ದನಗಳಿಗೆ ನೋಡಿ, ಇವು ಕುದುರೆ ನೊಣ ಅಂತಾರೆ ಬಡ್ಡೇವ. ಇಲ್ಲಿ ಅಯ್ಯೋ ರಕ್ತ ರಕ್ತವ ಈರು ಹಾಕ್ಬಿಡ್ತಾವೆ ನೋಡಿ ನಿಮ್ಮ ಭೂಮಿಗಳಲ್ಲಿ. ಅವು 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 ಇರಪ್ಪ ಇರಪ್ಪ. ಇವ ನೀವು ರಕ್ತ ಹೆಂಗೆ ಕುಡ್ದವೆ ಅಂತ ತೋರಿಸಿ ನೋಡಿ. ಅಯ್ಯಯ್ಯೋ ನೋಡಿ, ಓಹೋ ಹೋ ಹೋ, ಅಯ್ಯೋ ಬಡ್ಡೆ ಏನು ಮಾರಿಯ. ಅವು ಅವು ಸುಮ್ಮನಿರಪ್ಪ. ಅಯ್ಯೋ ನಮ್ಮ ದನಗಳನ್ನ ಅವು ಅವು. ಒಂದು ಬುಲೆಟ್ ಇದರಲ್ಲಿ ಗನ್ನಲ್ಲಿ ಹೊಡೋರು ಇಷ್ಟು ನೋವಾಗಲ್ಲ ಬಡ್ಡೆವು ಕಡಿದ್ರೆ ಹೆಂಗೆ ನೋಡಿ. ಎಷ್ಟು ಸಾಯಿಸಿದ್ರು ನೋಡಿ ಹೆಂಗೆ ರಕ್ತ ಬರ್ತಾವೆ. ನಾನು ಒಂದೇ ಸಲ ಏಳು ನೋಡಿ. ಆಹಾಹಾಹಾ. ಹೌದು. ಯಾವ ಭಯ ಹೇಳಿ ಕುದುರೆ ನೋಣ ಮಾಡಿವೆ ನಮಗೆ ಕಡಿತಾವಲ್ಲ ಮರಿಯ. ಇಳ್ಕೊ ಇಳ್ಕೊ. ಹಾಂ, ಅವು ಹೊಗೆ ಸೊಪ್ಪು ಹಾಕಿದ್ದೀನಿ. ಒಗ್ಗಾಕಿರ್ಲಿಲ್ಲ, ಹಂಗೆ ಬೀಜ ತಂದು ಹಾಕ್ಬಿಟ್ಟೆ ತೆಗೆ. ಉಂಕನೆಯ ಬಂಗಿ ಸೊಪ್ಪು ಅಂತ ಅಂದ್ರ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ಲಿ ಅಂತ. ಹಾಂ.
ಇನ್ಮೇಲೆಯಾ?
ಹೌದು ಹೌದು.
ಕಂಪ್ಲೇಂಟ್ ಕೊಡ್ತಾರೆ ಬಂಗಿ ಸೊಪ್ಪು ಅಂದ್ರೆ.
ಹೌದು, ಸುಮ್ಮನಿರಪ್ಪ. ಇಲ್ವಂತೆ.
ನಮಗೇನೆ.
ಯಾತ ಈ ಸೋಮನಳ್ಳಿ ಕಡೆಗೆ ಇಲ್ವಂತೆ ಕಣ ಮಳೆ.
ಏ, ಈ ಮಳೆ ನಮ್ಮ ಕಡೆನೇ ಹಿಂಗ್ ಬಂದದು ಕಣ ಮರಿಯ.
ಅಯ್ಯೋ.
ಹಾ?
ಕುದುರೆ ನೊಣಗಳು ಮುತ್ತಾಕತ್ತಾವ ನೋಡಪ್ಪ. ಸಾಲು ಹೊಡ್ಸ್ಬೇಕನಯ್ಯ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಸನ್ಯಾಸಿ ಮಾತಾಡ್ತಾ ಇರೋದು. ಏನಕ್ಕಪ್ಪ ವಿಡಿಯೋ ಮಾಡಿದ್ದೀನಿ ಅಂತ ಅಂದರೆ, ಅಯ್ಯೋ ನಮ್ಮ ಏನು ಗೋಮಾತೆ ಇದ್ದಾಳೆ, ಈ ಟೈಮಲ್ಲಿ ದಯವಿಟ್ಟು ನಿಮ್ಮ ತೋಟಗಳಲ್ಲಿ ಹೊಲ್ಗಳ ಹತ್ರ ಆದಷ್ಟು ಅವಾಯ್ಡ್ ಮಾಡಿ. ಏಕೆಂದರೆ ಈ ಕುದುರೆ ನೊಣ ಅಂತ ಕರೀತಾರೆ, ಕುಣ್ಣೊಣ ಅಂತ ಕರೀತಾರೆ. ಆ ನನ್ನ ಮಗನವು ಅಯ್ಯಯ್ಯಪ್ಪ, ಯಾವ ನನ್ನ ಮಗನ ಬೇಕು ಅನ್ಸ್ಬಿಡುತ್ತೆ. ಆ ಮಟ್ಟಕ್ಕೆ ಮಾಡ್ತಾ ಕೂತವೆ ನಮ್ಮ ದನಗಳಿಗೆಲ್ಲವ. ಓಹೋ.